ಉದಾಹರಣೆಗೆ ಒಂದು ಸೈಟೋ ಮನೆನೋ ಖರೀದಿ ಮಾಡಿರ್ತೀನಿ, ಬಟ್ ಆ ಆಸ್ತಿ ನಕಲಿ ದಾಖಲೆಗಳ ಆಧಾರದ ಮೇಲೆ ನಾನು ಖರೀದಿ ಮಾಡಿರ್ತೀನಿ ಅಂತ ಅಂದ್ರೆ ನಾನು ನತದೃಷ್ಟ, ನನಗೆ ಬೇರೆ ಆಪ್ಷನ್ ಇಲ್ಲ. ನಾನು ಅದೇನು ನಕಲಿ ದಾಖಲೆಗಳ ಮೇಲೆ ಖರೀದಿ ಮಾಡಿರ್ತೀನಿ ಆಸ್ತಿನ, ಅದು ಮೂಲ ಮಾಲೀಕರು ಯಾರಿರ್ತಾರೆ ಅವ್ರು ಕೊಡ್ಲೇಬೇಕು. ನಾನು ಆಸ್ತಿ ಖರೀದಿ ಮಾಡ್ಬಿಟ್ಟಿದ್ದೀನಿ, ಹಣ ಕೊಟ್ಟಿದ್ದೀನಿ ಅಂತ ಇಟ್ಕೊಳ್ಳೋದಕ್ಕೆ ಯಾವ ಕಾನೂನಲ್ಲೂ ಅವಕಾಶ ಇಲ್ಲ. ನಾನು ನನಗೆ ಯಾರ ನಕಲಿ ದಾಖಲೆಗಳ ಮೇಲೆ ಆಸ್ತಿನ ಕೊಟ್ಟವನೇ ಅವನ ವಿರುದ್ಧ ಮನಿ ರಿಕವರಿ ಕೇಸ್ ಹಾಕೊಳ್ಳೋಂಥದ್ದು, ಕ್ರಿಮಿನಲ್ ಕೇಸ್ ಹಾಕೊಳ್ಳೋಂಥದ್ದು, ಪರಿಹಾರ ಕಾಂಪನ್ಸೇಷನ್ ಪಡ್ಕೊಳ್ಳೋಂಥದ್ದು ಇಷ್ಟೇ ಇರೋದು ಆಪ್ಷನ್. ನಾನು ಆ ಆಸ್ತಿನ ಅನುಭವಿಸೋದಕ್ಕೆ ಯಾವುದೇ ಕಾಲಕ್ಕೂ ಸಾಧ್ಯ ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ನಾನು ನಕಲಿ ದಾಖಲೆಗಳ ಆಧಾರದ ಮೇಲೆ ಎರಡು ರೀತಿ ಖರೀದಿ ಮಾಡಿರ್ತೀನಿ. ಅವನು ನಕಲಿ ದಾಖಲೆನ ಅವ್ರ ಅಪ್ಪಂದು, ತಾತಂದು, ಅವಂದು ಮತ್ತೆ ಇನ್ನೊಬ್ಬ ಈ ಹಿಂದಿನ ಮಾಲೀಕರದ್ದು ಸೈನ್ಗಳನ್ನ ನಕಲಿ ಮಾಡ್ಬಿಟ್ಟು ವ್ಯಕ್ತಿ ಕೊಟ್ಟಿದ್ರೆ ಅದು ನಿಮ್ಗೆ ಕಾಂಪೌಂಡೇಬಲ್ ಅಫೆನ್ಸ್, cheating ಆಯ್ತದೆ. ನಾನು ಅವನ್ನ ಕ್ಷಮಿಸ್ಬೋದು, ನನಗೇನಾದ್ರೂ ಹಣ ಅವನ್ನೇನು ನಾನು ಕಳ್ಕೊಂಡಿರ್ತೀನಿ ಅದನ್ನು ಕೊಟ್ಟ ಮೇಲೆ ನಾನು ಕ್ಷಮಿಸಬಹುದು. ನಾನು ಅದಕ್ಕೆ ಸಂಬಂಧಿಸಿದಂತಹ ಪೊಲೀಸ್ ಸ್ಟೇಷನಲ್ಲಿ ಮತ್ತೆ ಕೋರ್ಟಲ್ಲಿ ನಾನು ದಾವೆ ಹೂಡ್ಬೋದು, ದೂರು ಸಲ್ಲಿಸ್ಬೋದು. ಒಂದು ಪಕ್ಷ ಏನಾದರೂ ಆ ರೀತಿ ನಕಲಿ ದಾಖಲೆಗಳನ್ನ ಈಗ ಸರ್ಕಾರಿ ಅಧಿಕಾರಿಗಳದು, ಸರ್ಕಾರಿ ಮೊಹರು, ಸರ್ಕಾರಿ ಕಚೇರಿನ ಮಿಸ್ಯೂಸ್ ಮಾಡ್ಕೊಂಡು ಸರ್ಕಾರಿ ದಾಖಲೆಗಳನ್ನೇನಾದ್ರು ಫೋರ್ಜರಿ ಮಾಡ್ಕೊಂಡು ನನಗೆ ಮಾರಾಟ ಮಾಡಿದ್ದೆ ಆದ್ರೆ ನಾನು ಆ ಪ್ರಕರಣನ ಕಾಂಪೌಂಡ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಪೊಲೀಸವ್ರಿಗೆ ನಾನು ದೂರು ಕೊಡಬೇಕು, ನಾನು ನ್ಯಾಯಾಲಯದಲ್ಲಿ ಸಿವಿಲ್ ದಾವೆ ಹಾಕೊಂಡು ಕಾಂಪನ್ಸೇಷನ್ ತಗೊಳ್ಬೇಕು. ಅದು ಅವ್ರಿಗೇನು ಪನಿಷ್ಮೆಂಟ್ ಆಗಬೇಕು, ಐದರಿಂದ ಹತ್ತು ವರ್ಷ ಪನಿಷ್ಮೆಂಟ್ ಅಫೆನ್ಸ್ಗಳದು ಅದು ಹಾಗೆ ಆಯ್ತದೆ ಮೇಡಮ್.